ರಾಜ್ಯ ಸರ್ಕಾರ ಜನರ ಮೇಲೆ ಬರೆ ಎಳೆದಿದೆ. ಕಡಾಡಿ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಬಳಿಕ ಜನರ ಜೀವನದ ಮೇಲೆ ಬರೆ ಎಳೆದು ಜನರ ಜೇಬಿಗೆ ಕತ್ತರಿ ಹಾಕುತ್ತಿದೆ. ಪೆಟ್ರೋಲ್ ಶೇಕಡ ಇಪ್ಪತ್ತಾರರಿಂದ ಮೂವತ್ತು, ಡೀಸೆಲ್ ಶೇಕಡ ಹದಿನಾಲ್ಕರಿಂದ ಹದಿನೆಂಟು ಐದರವರೆಗೆ ತೆರಿಗೆ ಹೆಚ್ಚಿಸಲಾಗಿದೆ. ಪ್ರತಿ ಲೀಟರ್ಗೆ ಮೂರುವರೆ ರೂಪಾಯಿ ದರ ಹೆಚ್ಚಿಸಿದ್ದಾರೆ ಎಂದು ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ ಹೇಳಿದರು. ಸೋಮವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಕೇಂದ್ರ ಸರ್ಕಾರ ದರ ಕಡಿಮೆ ಮಾಡುವಂತೆ ರಾಜ್ಯ ಸರ್ಕಾರ ಹೇಳುತ್ತಿದೆ ಎಂದರು. ವರದಿ Vithal Bhajantri, U K first news, Belagavi.
ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಬಹುಶಃ ಜನರ ಜೀವನಕ್ಕೆ ಬರೆ ಎಳಿತಕ್ಕಂಥ ಕೆಲಸವನ್ನ, ಜನರ ಜೇಬಿಗೆ ಕತ್ರಿ ಹಾಕ್ತಕ್ಕಂಥ ಕೆಲಸವನ್ನ ಇವತ್ತು ಅವ್ರು ಮಾಡ್ತಾ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ಇವತ್ತು ಪೆಟ್ರೋಲ್ ಮತ್ತು ಡೀಸೆಲ್ ದರವನ್ನ ಇವತ್ತು ಅವ್ರು ಹೆಚ್ಚು ಮಾಡಿದ್ದಾರೆ. ಅವರು ಮಾರಾಟ ತೆರಿಗೆಯನ್ನ ಒಂದು ಶೇಕಡ ಇಪ್ಪತ್ತಾರರಿಂದ ಶೇಕಡ ಮೂವತ್ತರಷ್ಟು ಪೆಟ್ರೋಲ್ಗೆ ಮತ್ತು ಡೀಸೆಲ್ ತೆರಿಗೆಯನ್ನ ಶೇಕಡ ಹದಿನಾಲ್ಕರಿಂದ ಶೇಕಡ ಹದಿನೆಂಟುವರೆಯಷ್ಟು ಹೆಚ್ಚು ಮಾಡೋದ್ರ ಮುಖಾಂತರ ಪ್ರತಿ ಲೀಟರ್ಗೆ ಮೂರರಿಂದ ಮೂರು ರೂಪಾಯಿ ಐವತ್ತು ಪೈಸೆಯಷ್ಟು ದರವನ್ನ ಇವತ್ತು ಅವ್ರು ಹೆಚ್ಚು ಮಾಡಿದ್ದಾರೆ. ಅವ್ರು ಕೇಳ್ತಾ ಇದಾರ ಕೇಂದ್ರ ಸರ್ಕಾರ ಕಡಿಮೆ ಮಾಡಲಿ ಅಂತೇಳಿ. ನಾನು ತಮ್ಮ ಗಮನಕ್ಕೆ ತರ್ಲಿಕ್ಕೆ ಬಯಸ್ತೇನೆ, ನವೆಂಬರ್ ನಾಲ್ಕು ಎರಡು ಸಾವಿರದ ಇಪ್ಪತ್ತೊಂದರಂದು ಪ್ರಧಾನಿ ನರೇಂದ್ರ ಮೋದಿ ಅವರು ಐದು ರೂಪಾಯಿನಿಂದ ಹತ್ತು ರೂಪಾಯಿ, ಐದು ರೂಪಾಯಿ ಪೆಟ್ರೋಲ್ ದರ, ಐದು ರೂಪಾಯಿ ಹತ್ತು ರೂಪಾಯಿ ಡೀಸೆಲ್ ದರವನ್ನು ಕಡಿಮೆ ಮಾಡಿದ್ರು ಬೇರೆ ಬೇರೆ ರಾಜ್ಯಗಳಿಗೆ ಸಂಬಂಧಪಟ್ಟಂಗೆ. ಕರ್ನಾಟಕದಲ್ಲಿ ಕೂಡ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಪ್ರತಿ ಲೀಟರ್ಗೆ ಏಳು ರೂಪಾಯಿ ದರವನ್ನು ಕಡಿಮೆ ಮಾಡೋದ್ರ ಮುಖಾಂತರ ನಮ್ಮ ಜವಾಬ್ದಾರಿಯನ್ನ ನಾವು ನಿರ್ವಹಿಸಿದ್ದೀವಿ. ಇವರು ಮಾರಾಟ ತೆರಿಗೆಯನ್ನು ಹೆಚ್ಚು ಮಾಡೋದ್ರ ಮುಖಾಂತರ ಮೂರು ರೂಪಾಯಿ ಹೆಚ್ಚು ಮಾಡಿದ್ದಾರೆ. ಅದರ ಜೊತೆಗೆ ಈ ವಿದ್ಯುತ್ ದರ ಏರಿಕೆ ಏನು M S M E sector ಅಂತ ಹೇಳ್ತೀವಿ, ಅದಕ್ಕೂ ಕೂಡ ದರವನ್ನು ಅವರು ಹೆಚ್ಚು ಮಾಡಿದ್ದಾರೆ. ಶೇಕಡ ಇಪ್ಪತ್ತೈದರಿಂದ ಶೇಕಡ ಐವತ್ತರಷ್ಟು ಹೆಚ್ಚು ಮಾಡೋದ್ರ.